ರಾಮನ ನಿಜವಾದ ಅನುಯಾಯಿಗಳು ಅಂದ್ರೆ ಅದು ಕಾಂಗ್ರೆಸ್. ರಾವಣನಿಗೆ ಹೆಣ್ಣಿನ ಮೋಹ ಇತ್ತು, ಅದೇ ರೀತಿ ಬಿಜೆಪಿ ಕೂಡ. ಬಿಜೆಪಿಗೆ ಅನೇಕ ಮೋಹದ ಜೊತೆ ಅಧಿಕಾರದ ದಾಹ ಕೂಡ ಇದೆ ಅಂತ ಬಳ್ಳಾರಿಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ವಿ.ಎಸ್.ಉಗ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ರಾಮನ ಪ್ರವೃತ್ತಿಯವರು ಅಂತ ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ವಿ.ಎಸ್.ಉಗ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀರಾಮನ ನಿಜವಾದ ಅನುಯಾಯಿಗಳು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ನವರು, ಬಿಜೆಪಿ ಅವರಲ್ಲ ಅಂತ ಬಳ್ಳಾರಿಯಲ್ಲಿ ವಿ.ಎಸ್.ಉಗ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಆರ್ ಎಸ್ ಎಸ್ನವರು ರಾಮನ ಹೆಸರನ್ನ ಬಳಕೊ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಇದು ಧರ್ಮ ವಿರೋಧಿ, ರಾಮನ ಆದರ್ಶಗಳ ವಿರೋಧವಾಗಿರ್ತಕ್ಕಂಥ ಪ್ರವೃತ್ತಿ ಇದೆ. ಇದನ್ನು ಖಂಡಿಸ್ತೇನೆ. ಅದಕ್ಕೋಸ್ಕರ ರಾಜಕಾರಣಕ್ಕೋಸ್ಕರ ದುರ್ಬಳಕೆ ಮಾಡಿಕೊಳ್ಳುವಂಥ ಮನಸ್ಥಿತಿಯವರು ನಾವಲ್ಲ. ನಾವು ರಾಮನ ಜಾತಿ ರಹಿತ, ವರ್ಗ ರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಸಮ ಸಮಾಜವನ್ನು ಕಟ್ತಕ್ಕಂಥದಕ್ಕೆ ಈ ಐದು ಗ್ಯಾರಂಟೀಸ್. ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವಂಥ ರಾಮನ ಆದರ್ಶಗಳೇನು? ವಚನ ಪಾಲನೆ. ಈಗ ಅನೇಕರು ಪ್ರಶ್ನೆ ಕೇಳ್ತಾರೆ, ಯಾಕೆ ನೀವು ಇನಾಗ್ರೇಷನ್ಗೆ ಹೋಗ್ತಾ ಇಲ್ಲ? ನಾವಿರ್ಲಿ, ಶಂಕರಾಚಾರ್ಯರು ಬಹುಶಃ ಈ ದೇಶದ ಇತಿಹಾಸದಲ್ಲಿ ಹಿಂದುತ್ವಕ್ಕೆ ಒಂದು ಆಯಾಮವನ್ನ ಕೊಟ್ಟಂತ ಶಂಕರಾಚಾರ್ಯರ ಮಠಗಳು, ನಾಲ್ಕು ಮಠಗಳೇನಿದ್ದಾವೆ, ನಾವೇನಾದರೂ ಹೇಳಿದ್ರೆ ಇರಪ್ಪ ರಾಜಕಾರಣಕ್ಕೋಸ್ಕರ ಹೇಳ್ತಾರೆ ಅಂತ ಆಗ್ಬೋದು. ಶಂಕರಾಚಾರ್ಯರ ಎರಡು ಮಠದ ಮಠಾಧೀಶರು ಸ್ಪಷ್ಟಪಡಿಸ್ತಾರೆ, ಕಟ್ಟಡ ಪೂರ್ಣ ಆಗದೆ, ದೇವಸ್ಥಾನದ ನಿರ್ಮಾಣ ಪೂರ್ಣ ಆಗದೆ ಏಕಾಏಕಿ ಉದ್ಘಾಟನೆ ಮಾಡುವಂಥದ್ದು ಧರ್ಮಕ್ಕೆ ತೋರತಕ್ಕಂಥ, ಹಿಂದುತ್ವ ಸಿದ್ಧಾಂತಕ್ಕೆ ತೋರತಕ್ಕಂಥ ಅಪಚಾರ, ಅಗೌರವ. ನಾನಿವತ್ತು ಹಾಗಾಗಿ ನಾನೆಲ್ಲ ಹೇಳ್ತಾರೆ, ಧರ್ಮ ಮಠಾಧೀಶರುಗಳು ಹೇಳಿದ್ದಾರೆ, ಹಿಂದುತ್ವದ ಫಿಲಾಸಫಿಯನ್ನ ಇಡೀ ವಿಶ್ವಕ್ಕೆ ಸಾರ್ತಾ ಇರುವಂತ ಶಂಕರಾಚಾರ್ಯರ ಏನು ಮಠಗಳಿದ್ದಾವೆ, ಆ ಮಠಾಧೀಶರು ಹೇಳ್ತಾ ಇದ್ದಾರೆ, ಇದು ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರದ ಕಾರ್ಯಕ್ರಮ ನಡೀತಾ ಇದೆ,
ಇದಿಷ್ಟು ಕೆಪಿಸಿಸಿ ಉಪಾಧ್ಯಕ್ಷ ವಿ.ಎಸ್.ಉಗ್ರಪ್ಪ ಕೊಟ್ಟಿರುವಂತಹ ಹೇಳಿಕೆ. ರಾಮನ ಪೂಜೆಗೆ ಅವಕಾಶ ಮಾಡಿಕೊಟ್ಟವರೇ ಕಾಂಗ್ರೆಸ್ನವರು. ಕೇಸ್ಗಳಿದ್ದರಿಂದ ಯಾವುದೇ ಸರ್ಕಾರಗಳು ದೇವಸ್ಥಾನ ಕಟ್ಟೋದಕ್ಕಾಗಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಬಹುದಿತ್ತು, ಯಾಕೆ ಕಟ್ಟಲಿಲ್ಲ? ನನ್ನ ದೃಷ್ಟಿಯಲ್ಲಿ ರಾಮ ಅತ್ಯಂತ ಆದರ್ಶಪ್ರಾಯವಾಗಿರುವ ರಾಜ. ರಾಮನಿಗೆ ಸಾಟಿಯಾಗುವಂತ ಮತ್ತೊಬ್ಬ ರಾಜನನ್ನ ಹಿಂದೂಸ್ಥಾನದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ ಅಂತ ಇದೇ ಸಂದರ್ಭದಲ್ಲಿ ಉಗ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಾಮನ ಆದರ್ಶಗಳು ಸರ್ವಕಾಲಿಕ, ಅವನ ಆದರ್ಶಗಳ ಮೂಲಕ ಈ ದೇಶ ರಾಮ ರಾಜ್ಯ ಆಗಬೇಕು ಅಂತ ಎಲ್ಲರೂ ಕೂಡ ಒಪ್ಪಿದ್ದಾರೆ. ರಾಮನ ಆದರ್ಶಗಳಿಗೆ ನಾವು ಕೂಡ ಬದ್ಧರಾಗಿದ್ದೇವೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.